ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲನೇ ದಿನದ ಹೈಲೈಟ್ಸ್ ಏನೇನು ಅಂತ ತಿಳ್ಕೊಂಬರೋಣ ಬನ್ನಿ. ಎಪಿಸೋಡ್ ಪ್ರಾರಂಭದಲ್ಲೇ ಮಲ್ಲಮ್ಮ ಹಾಗೂ ಧ್ರುವಂತ್ ಮಧ್ಯದ ಸಂಭಾಷಣೆ ತುಂಬ ಚೆನ್ನಾಗಿತ್ತು. ಮನೆಯ ಮುಂದಿನ ಭಾಗ ಇರೋ ಫಸ್ಟ್ ಫ್ಲೋರ್ನಲ್ಲಿ ಜಾಗ ಬಿಟ್ಟಿರೋದು, ಮುಂದೆ ಬಿಗ್ ಬಾಸ್ನಲ್ಲಿ ಯಾರಿಗಾದ್ರೂ ಲವ್ ಆದರೆ ಅವರು ಮಾತಾಡ್ಕೊಳ್ಳೋಕ್ಕೆ ಅಂತ ಧ್ರುವಂತ್ ಮಲ್ಲಮ್ಮನಿಗೆ ಹೇಳಿದಾಗ, ಅದೆಲ್ಲ ನಮ್ಗೆ ಯಾಕೆ, ಅವ್ರು ಏನು ಬೇಕಾದರೂ ಮಾಡ್ಕೊಳ್ಳಿ, ನಾವು ಗೆದ್ಕೊಂಡು ಹೋಗೋಣ ಅಂತ ಮಲ್ಲಮ್ಮ ಅಂದಿದ್ದು ಒಳ್ಳೆ ಮಜಾ ಕೊಡ್ತು. ಇನ್ನು ಮೊದಲನೇ ದಿವಸದ ಮೊದಲ ಪ್ರಮೋದಲ್ಲಿ ತೋರಿಸಿದ ಹಾಗೆ ಆರು ಜಂಟಿ ಹನ್ನೆರಡು ಜಂಟಿಗಳಿಗೆ ಮಾತ್ರ ಈ ಸೀಸನ್ನಲ್ಲಿ ಅವಕಾಶ ಇದ್ದ ಕಾರಣ ಕೊನೆಗೆ ಉಳಿದ ರಕ್ಷಿತಾ ಶೆಟ್ಟಿ, ಸ್ಪಂದನ ಮತ್ತು ಮಾಲು ಮಧ್ಯ ಒಬ್ಬರು ಸೀಸನ್ ಶುರು ಆಗೋ ಮುಂಚೆನೆ ಟಾಟಾ ಹೇಳಿ ಮಿಕ್ಕಿಬ್ಬರು ಜಂಟಿಯಾಗಿ ಉಳಿದುಕೊಳ್ಳೋ ಒಂದು ದೊಡ್ಡ ಟ್ವಿಸ್ಟ್ನ ಬಿಗ್ ಬಾಸ್ ಕೊಟ್ಟರು. ಇದರ ಆಯ್ಕೆ ಆರು ಜನ ಒಂಟಿಗಳದ್ದು. ಬಹುತೇಕ ಒಮ್ಮತದಲ್ಲಿ ಎಲ್ಲ ಒಂಟಿಗಳು ಸ್ಪಂದನ ಮತ್ತು ಮಾಲು ಅವರನ್ನ ಆಯ್ಕೆ ಮಾಡಿದ್ರು. ಮಲ್ಲಮ್ಮ ಒಬ್ಬರೇ, ಇಬ್ಬರು ಹೆಣ್ಣು ಮಕ್ಕಳಿರಲಿ ಅಂತ ಹೇಳಿದ್ರು. ಹಾಗಾಗಿ ಲಾಂಚ್ ದಿನಾನೇ ಬಿಗ್ ಬಾಸ್ ಮನೆಯಿಂದ ರಕ್ಷಿತಾ ಶೆಟ್ಟಿ ಅವರು ದುರದೃಷ್ಟವಶಾತ್ ಹೊರ ನಡಿಬೇಕಾಯ್ತು. ಸೀಸನ್ ಮೊದಲ ದಿನಕ್ಕೆ ಕಾಲಿಟ್ಟ ಮೇಲೆ ಅವರು ಹೊರಗೆ ಬಂದಿದ್ರೆ ಅವರು ಮತ್ತೆ ವಾಪಸ್ ಬರಬಹುದು ಅನ್ನೋ ಒಂದು ಊಹೆ ಮಾಡಬಹುದಾಗಿತ್ತು. ಆದರೆ ಲಾಂಚ್ ದಿನಾನೇ ಕಳಿಸಿರೋ ಕಾರಣ ಅವರು ಬಹುತೇಕ ಎಲಿಮಿನೇಟೆಡ್ ಅಂತಾನೆ ಹೇಳಬಹುದು. ಈ ಥರ ಮನೆ ಒಳಗೆ ಕರೆಸಿ ಲಾಂಚ್ ದಿನಾನೇ ಹೊರ ಹಾಕೋದು ಎಷ್ಟು ಸರಿ ಅಂತ ನಮ್ಮಂಥ ನೋಡುಗರಲ್ಲಿ ಒಮ್ಮೆ ಯೋಚನೆ ಬಂದಿದ್ದಂತೂ ಸುಳ್ಳಲ್ಲ. ಕನ್ನಡ ಮಾತಾಡೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದವರು ಉಳ್ಕೊಂಡಿದ್ರು ಕೂಡ ಮುಂದೆ ಅವರಿಗೆ ಕಷ್ಟ ಆಗ್ತಿತ್ತು ಅಂತ ನಮ್ಮ ಅನಿಸಿಕೆ. ಇನ್ನು ಕನ್ನಡ ನಾಡಿನ ಸಂಸ್ಕೃತಿನ ಬಿಂಬಿಸೋ ಹಾಗೆ ರಚನೆ ಆಗಿರೋ ಈ ಸೀಸನ್ನ ಮನೆಯಲ್ಲಿ ಮೊದಲ ದಿನ ವಿಷ್ಣುದಾದ ಅವರ ಸಾಮ್ರಾಟ್ ಚಿತ್ರದ ಕರ್ನಾಟಕವನ್ನ ಒಂದು ಮಾಡೋ ಹಾಡಾದ ಬೆಳಗಾವಿ ಆದರೇನೋ ಅನ್ನೋ ವೇಕಪ್ ಸಾಂಗ್ ಆಗಿ ಹಾಕಿದ್ದು ಸಂದರ್ಭೋಚಿತವಾಗಿತ್ತು. ಇನ್ನು ಈ ಸೀಸನ್ನ ಲವರ್ ಬಾಯ್ ಆಗೋ ಸೂಚನೆನ ಅಭಿಷೇಕ್ ಅವರು ಎಪಿಸೋಡ್ನ ಪ್ರಾರಂಭದಲ್ಲೇ ರಾಶಿಕಾ ಶೆಟ್ಟಿ ಅವರಿಗೆ ಕಾಳು ಹಾಕೋ ಮೂಲಕ ಕೊಟ್ಟರು. ಜೊತೆಗೆ ಅವರ ಜೋಡಿಯಾದ ಅಶ್ವಿನಿ ಜೊತೆ ಕೂಡ ಒಳ್ಳೆ ರ್ಯಾಪೋ ಉಳಿಸ್ಕೊಂಡಿದ್ದು ಕಾಣಬಂತು. ಅಷ್ಟು ಮಾತ್ರ ಅಲ್ಲ, ಅವರಲ್ಲೊಬ್ಬ ರೆಬೆಲ್ ಸ್ಟಾರ್ ಕೂಡ ಇರೋದು ಬೆಡ್ ಸೆಲೆಕ್ಷನ್ ವಿಚಾರಕ್ಕೆ ಡಾಗ್ ಸತೀಶ್ ಮತ್ತು ಚಂದ್ರಪ್ರಭಾ ಅವರ ಜೊತೆ ರಾತ್ರಿ ಮಾತಾಡುವಾಗ ಅವರು ಕೊಟ್ಟಂಥ ಒಂದು ಚಿಕ್ಕ ಲುಕ್ ಮತ್ತು ಡೈಲಾಗ್ ತೋರಿಸ್ತಾ ಇತ್ತು. ಇನ್ನು ಇದು ಹನ್ನೆರಡನೇ ಸೀಸನ್ ಆಗಿದ್ದು ಒಂದರ ಪಕ್ಕ ಎರಡು ಬರೋ ಕಾರಣ ಇಡೀ ಸೀಸನ್ ಒಂಟಿ ವರ್ಸಸ್ ಜಂಟಿ ಅಂತ ಬಿಗ್ ಬಾಸ್ ಘೋಷಣೆ ಮಾಡಿದ್ರು. ಒಂಟಿಗಳು ಮನೆಯ ಅರಸರಾಗಿ ಮನೆಯ ಮೇಲ್ವಿಚಾರಣೆ ನೋಡಿಕೊಂಡ್ರೆ ಜಂಟಿಗಳು ಅಡುಗೆ ಹಾಗೂ ಮನೆ ಕೆಲಸಗಳನ್ನ ಮಾಡೋರು. ಇನ್ನು ಇವತ್ತಿನ ಎಪಿಸೋಡ್ನಲ್ಲಿ ಗಮನ ಸೆಳೆದ ಇಬ್ಬರು ಸ್ಪರ್ಧಿಗಳು ಅಂದ್ರೆ ಒಂದು ಗಿಲ್ಲಿ ನಟ ಮತ್ತೊಂದು ಮುಗ್ಧ ಮಲ್ಲಮ್ಮ. ಗಿಲ್ಲಿ ನಟ ತಮ್ಮ ಕಾಮಿಡಿ ಡೈಲಾಗ್ಗಳಿಂದ ಮತ್ತು ಉತ್ಸಾಹಭರಿತ ಭಾಗವಹಿಸುವಿಕೆಯಿಂದ ನೋಡುಗರಿಗೆ ಒಳ್ಳೆಯ ಮನರಂಜನೆ ಒದಗಿಸಿದ್ರು ಅಂತಾನೆ ಹೇಳಬಹುದು. ಒಂಟಿಗಳಾದ ಕಾಕ್ರೋಚ್ ಸುಧಿ ಮತ್ತು ಧನುಷ್ ಗೌಡ ಅವರು ತಾವು ಅರಸರು ಅಂತ ಗಿಲ್ಲಿ ನಟ ಮತ್ತು ಕಾವ್ಯ ಅವರ ಕೈನಲ್ಲಿ ಕೆಲಸ ಮಾಡಿಸ್ತಾ ಇದ್ದಾಗ ಗಿಲ್ಲಿ ನಟ ಕೊಟ್ಟ ಕೌಂಟರ್ ಹಾಡು ಚೋರರಿಗೊಂದು ಕಾಲ ತುಂಬಾನೇ ಮಜಾ ಕೊಡ್ತು. ಇನ್ನು ಇವರ ಮತ್ತು ಮಲ್ಲಮ್ಮ ಜೋಡಿ ಕಳೆದ ಸೀಸನ್ನ ರಜತ್ ಮತ್ತು ಚೈತ್ರ ಅವರನ್ನ ನೆನಪಿಸ್ತು. ಗಿಲ್ಲಿ ನಟ ಮಲ್ಲಮ್ಮ ಅವರನ್ನ ಜ್ಯೂಸ್ ಕೊಡು ಅಂತ ಕೇಳಿದಾಗ ಮಲ್ಲಮ್ಮ ಹಾಗೆಲ್ಲ ಕೊಡೋ ಹಾಗಿಲ್ಲ ಅಂದಿದ್ದು, ನಂತರ ಆಚೆ ಹೋದ್ಮೇಲೆ ಕೊಡ್ತೀನಿ ಅಂದಿದ್ದು, ಗಿಲ್ಲಿ ನಟ ಮಲ್ಲಮ್ಮ ಅವರಿಗೆ ಹೈ ಹೀಲ್ಸ್ ಚಪ್ಪಲಿ ಹಾಕೊಳ್ಳೋ ಹಾಗೆ ಮಾಡಿದ್ದು, ಮಲ್ಲಮ್ಮ ಕಚ್ಚೆ ಸೀರೆ ಉಟ್ಕೊಂಡು ಬಂದಾಗ ವೀರವನಿತೆ ಓಬವ್ವ ಅಂದಿದ್ದು, ಎಲ್ಲವೂ ಕೂಡ ನೋಡುಗರಿಗೆ ಒಳ್ಳೆ ಕಾಮಿಡಿ ಕ್ಷಣಗಳನ್ನು ಕೊಡ್ತು. ಜೊತೆಗೆ ಇವರಿಬ್ಬರ ಜೋಡಿಯಿಂದ ಮುಂದೆ ತುಂಬಾ ನಿರೀಕ್ಷೆ ಹುಟ್ಟು ಹಾಕೋ ಹಾಗೆ ಮಾಡ್ತು. ಇನ್ನು ಡಾಗ್ ಸತೀಶ್ ಮತ್ತು ಚಂದ್ರಪ್ರಭಾ ಅವರ ಜೋಡಿ ಸಂತು ಪಂತು ಅವರ ಜೋಡಿನ ನೆನಪಿಸ್ತು. ಜೊತೆಗೆ ಒಂಟಿ ಅರಸರುಗಳು ಕೊಡಬಹುದಾದ ಕೆಲಸಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ ಹೊರಗೋಗಿ ಕೂರೋಣ ಅಂತ ಡಾಗ್ ಸತೀಶ್ ಹೇಳಿದಾಗ ಇವರು ಕಿಲಾಡಿ ಜೋಡಿ ಆಗೋ ಎಲ್ಲ ಸೂಚನೆ ಕಾಣಿಸ್ತು. ಇನ್ನು dog Satish one line proposal to Kavya ಚೆನ್ನಾಗಿತ್ತು. ಇನ್ನು ಬಾಡಿ ಬಿಲ್ಡರ್ ಕರಿಬಸಪ್ಪ ಅವರು ಗ್ರ್ಯಾಂಡ್ ಓಪನಿಂಗ್ ದಿವಸ ಸ್ಟೇಜ್ ಮೇಲೆ ಕಿಚ್ಚ ಸುದೀಪ್ ಅವರ ಜೊತೆ ಮಾತಾಡುವಾಗ ಅವ್ರು ಹೇಳಿದ ಡೈಲಾಗ್ ಅಷ್ಟಾಗಿ ಸರಿಗೆ ಬಂದಿರಲಿಲ್ಲ. ಜೊತೆಗೆ ಅವರೊಬ್ಬ ಸಪ್ಪೆ ಕಂಟೆಸ್ಟೆಂಟ್ ಆಗ್ಬೋದು ಅಂತ ಅನಿಸಿತ್ತು. ಆದರೆ ಇವತ್ತಿನ ಎಪಿಸೋಡ್ನಲ್ಲಿ ಅವರು ಮನೆ ಒಳಗೆ ಬಂದಾಗ ಅವ್ರಿಗವರೇ ಕೊಟ್ಕೊಂಡಂಥ ದಾವಣಗೆರೆ ಟೈಗರ್ ಸೆಲ್ಫ್ ಇಂಟ್ರೊಡಕ್ಷನ್ ಜೊತೆಗೆ ಮಯೂರ ಚಿತ್ರದ ಅಣ್ಣವರ ಡೈಲಾಗ್, ಬಿಗ್ ಬಾಸ್ ಕೇಳಿದಾಗ ಹಸುವಿನ ಮಹತ್ವ ಬಡವನಿಗೆ ಮಾತ್ರ ಗೊತ್ತು ಅಂತ ಹೇಳಿದ ಡೈಲಾಗ್ಗಳು ಇವರಿಂದ ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನೂ ಹೆಚ್ಚಿನ ಮನರಂಜನೆ ನಿರೀಕ್ಷೆ ಮಾಡಬಹುದು ಅಂತ ಅನ್ನಿಸ್ತು. ಇನ್ನು ಮಾಲು ಅವರು ತಮ್ಮ ಸಂಗೀತದಿಂದ ಮನೇನ ಲವಲವಿಕೆಯಿಂದ ಇರೋ ಹಾಗೆ ಮಾಡಿದ್ರು. ಅವರ ಹಾಡಿಗೆ ರಾಶಿಕಾ ಶೆಟ್ಟಿ ಅವರ ನೃತ್ಯ, ಅಭಿಷೇಕ್ ಮತ್ತು ಅಶ್ವಿನಿ ಜೋಡಿ ನೃತ್ಯ ಮತ್ತು ಗಿಲ್ಲಿ ನಟ ಅವರ ಕಾಮಿಡಿ ನೃತ್ಯ ಎಲ್ಲವೂ ಮಜಾ ಕೊಡ್ತು. ಆದರೆ ಈ ಮೊದಲ ಎಪಿಸೋಡ್ನ ಸ್ಟಾರ್ ಅಂದರೆ ಅದು ನಿಸ್ಸಂಶಯವಾಗಿ ತಮ್ಮ ಮುಗ್ಧತೆಯಿಂದ ವೀಕ್ಷಕರ ಮನಸ್ಸು ಮುಟ್ಟದ ಉತ್ತರ ಕರ್ನಾಟಕದ ನಿರ್ಮಲ ಮನಸ್ಸಿನ ಮಲ್ಲಮ್ಮ. ಅವರ ಚಿನಕುರಳಿ ಮಾತುಗಳು, ಅವರು ಪೂಜೆ ಮಾಡಿ ಎಲ್ಲರ ಹಣೆಗೂ ತಿಲಕ ಇಟ್ಟ ರೀತಿ, ದಿನಸಿ ಟಾಸ್ಕ್ನ ಮೊದಲ ರೌಂಡ್ನಲ್ಲಿ ಬಿಗ್ ಬಾಸ್ ಹೇಳಿದ ಸೂಚನೆಗಳನ್ನ ಅರ್ಥ ಮಾಡಿಕೊಳ್ಳದೆ ಪರದಾಡಿ ದಿನಸಿ ಪದಾರ್ಥದ ಬುಟ್ಟಿಗಳನ್ನ ಸರಿಯಾಗಿಡದೆ ಮನೆ ಇನ್ನೇನು ದಿನಸಿ ಕಳೆದುಕೊಳ್ಳೋ ಹಾಗೆ ಮಾಡೋದ್ರಲ್ಲಿದ್ದ ಮಲ್ಲಮ್ಮ ಬಿಗ್ ಬಾಸ್ ಕೊಟ್ಟ ಎರಡನೇ ರೌಂಡ್ನ ಅವಕಾಶದಲ್ಲಿ ಬುಟ್ಟಿನ ಸರಿಯಾಗಿಟ್ಟರೂ ಕೂಡ ಬುಟ್ಟಿಯಲ್ಲಿನ ಆಯ್ಕೆ ಕೇಳಿದಾಗ ಮತ್ತೆ ತಡವರಿಸಿದ್ ನೋಡ್ತಾ ಇದ್ದ ಎಂಥ ವೀಕ್ಷಕನ ಮನಸ್ಸು ಕೂಡ ಅವರ ಮುಗ್ಧತೆಗೆ ಮರುಗೋ ಹಾಗೆ ಕರಗೋ ಹಾಗೆ ಮಾಡಿ ಇವತ್ತಿನ ಇವತ್ತಿನ ಎಪಿಸೋಡ್ನ ಸ್ಟಾರ್ ಆಗಿ ಹೊರಹೊಮ್ಮಿದ್ರು. ಒಂಟಿಗಳು ಆಯ್ಕೆ ಮಾಡದೆ ಉಳಿದ ದಿನಸಿ ಜಂಟಿಗಳು ಉಪಯೋಗಿಸಬೇಕು ಅನ್ನೋದು ಇನ್ನೊಂದು ಈ ಮನೆಯ ನಿಯಮ. ಇನ್ನುಳಿದಂತೆ ಧ್ರುವಂತ್ ಲವಲವಿಕೆಯಿಂದ ಇರೋ ಹಾಗೆ ಕಂಡು ಬಂದರು. ಜೊತೆಗೆ ಒಬ್ಬ ಒಳ್ಳೆ ಜೆಂಟಲ್ಮನ್ ಥರ ಕೂಡ ಕಾಣಿಸಿದ್ರು. ಕಾವ್ಯ ಅವರು ತಮ್ಮನ್ನ ಕೆಲಸದಲ್ಲಿ ಚೆನ್ನಾಗಿ ತೊಡಗಿಸ್ಕೊಂಡ್ರು. ಗಿಲ್ಲಿ ನಟ ಅವ್ರ ಜೊತೆ ಇವರ ಕೋಆರ್ಡಿನೇಷನ್ ಚೆನ್ನಾಗಿತ್ತು. ಮಿಕ್ಕವರೆಲ್ಲ ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು. ಇವಿಷ್ಟು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲನೇ ದಿನದ ಹೈಲೈಟ್ಸ್ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.